ಗೌರಿಬಿದನೂರು ತಾಲೂಕಿನ ಚಿಂತನಪಲ್ಲಿಯ ಸಂಗೀತ ಗ್ರಾಮದಲ್ಲಿ vasavi club ಇಂಟರ್ನ್ಯಾಷನಲ್ ಜಿಲ್ಲಾ V302A governor ಆದ ಪ್ರಭಾವತಿರವರ ನೇತೃತ್ವದಲ್ಲಿ ಬಡವರಿಗೆ ಉಚಿತ ಸೀರೆ, ಟವಲ್, ವಸ್ತ್ರ, ನೋಟ್ಬುಕ್ ಹಾಗೂ ವಿದುರಾಶ್ವತ್ಥದಲ್ಲಿರುವ ನಾಗರಕಲ್ಲಿಗೆ ಹಾಲಿನ ಅಭಿಷೇಕವನ್ನು ಏರ್ಪಡಿಸಿದರು. ಈ ಸಂದರ್ಭದಲ್ಲಿ vasavi club ಇಂಟರ್ನ್ಯಾಷನಲ್ ಜಿಲ್ಲಾ ಗವರ್ನರ್ ಆದ ಡಾಕ್ಟರ್ ಟಿ.ಪಿ. ರವಿಚಂದ್ರನ್ ಭಾಗವಹಿಸಿದ್ದರು.
ತಾವು
ಸಂಗೀತ ಗ್ರಾಮದ ಒಂದು ಸೈನ್ ಬೋರ್ಡ್ ಉದ್ಘಾಟನೆ ಮಾಡಿದ್ರು ನಮ್ಮ ಪ್ರಭಾವತಿ ಪ್ರಕಾಶ್ ಅವರು. 302A Vasavi club international ಅಲ್ಲಿ ಒಂದು ಸ್ಕೀಮ್ ಇದೆ, ಸೈನ್ ಬೋರ್ಡು ಹಾಕ್ಬೇಕು ಅಂತ. ಅದ್ರ ಸಲುವಾಗಿ ಇಲ್ಲಿ ಸೈನ್ ಬೋರ್ಡ್ ಹಾಕಿದ್ವಿ. ಇದು ಯಾಕೆ ಆಯ್ಕೆ ಮಾಡ್ಕೊಂಡಿದ್ವಿ, ಸಂಗೀತ ಗ್ರಾಮ ಅಂತ ಇದ್ರ ಹೆಸರು. ಇಲ್ಲಿ ವ್ಯಾಸರಾಯರು ಬಂದು ಇಲ್ಲಿ ಸ್ಥಾಪನೆ ಮಾಡಿರೋದು ಮಠ ಇದೆ. ಆಂಜನೇಯ ಸ್ವಾಮಿ ಉದ್ಭವ ಆಂಜನೇಯ ಸ್ವಾಮಿ ಇದೆ. ಇಲ್ಲಿ ಹುಟ್ಟಿರೋರೆಲ್ಲ ಸ್ವಲ್ಪ ವಿದ್ವಾಂಸರಾಗಿದ್ದಾರೆ, ಅದು ಗೊತ್ತಿಲ್ಲ. ಅದಕ್ಕೆಲ್ಲರಿಗೂ ಗೊತ್ತಾಗಲಿ ಅಂದ್ಬಿಟ್ಟು ಸಂಗೀತ ಗ್ರಾಮದ ಹೆಸರು ಉಜ್ವಲ ಮಾಡೋಣ ಅಂದ್ಬಿಟ್ಟು ನಾವಿಲ್ಲಿ ಸಂಗೀತ ಗ್ರಾಮಕ್ಕೆ ಒಂದು ಸೈನ್ ಬೋರ್ಡು, ಸಿಟ್ಟಿಂಗು ಎಲ್ಲ ಸೇರಿಸ್ಕೊಟ್ಟಿದ್ವಿ vasavi club ಇಂದ. ಹಂಗೆ ಇಲ್ಲಿ ನಮ್ಮ 150 ಜನ ಬಂದು 150 ಮನೆ ಇದೆ ಅಂದ್ರು. 100 ಮನೆ 150 ಮನೆಗೂ ಒಂದು ಗಿಫ್ಟು, ಒಂದು ಮಕ್ಕಳಾಗ್ಲಿ, ಒಂದು ಹೆರಿಗೆಯಾಗಿರೋ ತಾಯಿ ಆಗ್ಲಿ, ಒಂದು ಅಮ್ಮ ಆಗ್ಲಿ, ಒಂದು ಅಜ್ಜಿ ಆಗ್ಲಿ, ಎಲ್ಲರಿಗೂ ಒಂದು ಗಿಫ್ಟ್ ಕೊಡೋಣ ಅಂದ್ಬಿಟ್ಟು ಎಲ್ಲರೂ 150 ಜನ ಬಸ್ಸಲ್ಲಿ ಬಂದಿರೋರೆಲ್ಲ ಒಂದೊಂದು ಮನೆ ದತ್ಕೆತ್ಕೊಂಡಂಗೆ ಒಂದೊಂದು ಗಿಫ್ಟ್ ತಂದು ಕೊಟ್ಟಿದ್ದಾರೆ. ಇದು ನಮ್ಮ vasavi club ಇಂಟರ್ನ್ಯಾಷನಲ್ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. 150 ಜನಕ್ಕೆ ಬುಕ್ಸ್ ಇದೆ, ಸೀರೆ ಇದೆ, ಆಮೇಲೆ ದಿನ ಬಳಕೆ ವಸ್ತುಗಳಿದೆ, ಆಮೇಲೆ ಒಂದು ಮೇಕಪ್ ಕಿಟ್ ಇದೆ, ಹಿಂಗೆ ಸೀರೆಗಳಿದೆ, ಒಂದು ಶುಗರ್ ಪ್ಯಾಕೆಟ್ ಇದೆ, ಒಂದು ದಿನ ಬಳಕೆ ಆಗುವಂತ ವಸ್ತುಗಳು. ನಾವು vasavi club ಬಂದು ಹೋಗಿದ್ದೀವಿ ಅಂತ ಅವರು ಮೆಲ್ಕ್ ಹಾಕ್ಬೇಕು, ಹಸು ಮೆಲ್ಕ್ ಹೆಂಗ್ ಆಗ್ತದ ಹಂಗೆ ಮೆಲ್ಕ್ ಹಾಕ್ಬೇಕು ಅಂದ್ಬಿಟ್ಟು 150 ಮನೆಗೂ ಒಂದೊಂದು ಗಿಫ್ಟ್ ಸೇರಿಸಿದ್ವಿ. ಇದು ನಮ್ದು ಒಬ್ಬರ ಪ್ರಯತ್ನ ಅಲ್ಲ, ಎಲ್ಲರ ಪ್ರಯತ್ನ. Vasavi club district 302A ಇಂದ ಏನು ಎಷ್ಟು ಕ್ಲಬ್ ಬಂದಿದ್ವೋ 150 ಜನ 150 ಮನೆಗೆ ಗಿಫ್ಟ್ ಕೊಟ್ಟಿದ್ದಾರೆ. ಜೈ vasavi.
Okay sir.
Sir, ನನ್ನ ಹೆಸರು ವಾಸವಿಯನ್ನ ಹರಿನಾಥ್ ಅಂದ್ಬಿಟ್ಟು. ಬಹುಶಃ ಈ ಚಿಂತಲಪಲ್ಲಿ ಗ್ರಾಮ ಬಹಳ ರಿಮೋಟ್ ಜಾಗದಲ್ಲಿದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಅದು ಗೊತ್ತಿರೋ ತರ ಮಾಡಿರೋದು ನಮ್ಮ vasavi club ಇಂಟರ್ನ್ಯಾಷನಲ್. ಇದಕ್ಕೆ ಸಂಗೀತ ಗ್ರಾಮ ಅಂತ ಹೆಸರಿದೆ. ಯಾಕೆಂದ್ರೆ ಇಲ್ಲಿ ಅನೇಕ ವಿದ್ವಾಂಸರು ಇಲ್ಲಿ ಜನಿಸಿ ಈ ಗ್ರಾಮವನ್ನು ಸಂಗೀತಮಯವಾಗಿ ಮಾಡಿದ್ದಾರೆ. ಈಗ ಅವರ ಪರಂಪರೆ ಇಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ನಮ್ಮ vasavi club ಇಂಟರ್ನ್ಯಾಷನಲ್ ಅವರು ಇದನ್ನ ಆರಿಸ್ಕೊಂಡು ಇಲ್ಲಿರತಕ್ಕಂತ ಅನೇಕ ಬಡ ಮಕ್ಕಳಿಗಾಗ್ಲಿ ಬಡ ಜನಗಳಿಗಾಗ್ಲಿ ಒಂದು ಸೇವೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ವಿ. ಅದೇ ಪ್ರಕಾರ ನಮ್ಮ ಪ್ರಭಾವತಿ ಮೇಡಮ್ ಗವರ್ನರ್ ಅವರಾಗ್ಲಿ, ನಮ್ಮ ಇಂಟರ್ನ್ಯಾಷನಲ್ ಕ್ಲಬ್ಬಿಂದ ನಮ್ಮ ರವಿಚಂದ್ರನ್ ಅವರಾಗಲಿ, ವೆಂಕಟೇಶ್ ಬಾಬು ಆಗಲಿ, ಸರಳ ಮೇಡಮ್ ಆಗಲಿ, ಎಲ್ಲರೂ ಸೇರಿಕೊಂಡು ಒಟ್ಟುಗೂಡ್ಕೊಂಡು ಈ ಅದ್ಭುತವಾದ ಕಾರ್ಯಕ್ರಮ. ಬಹುಶಃ ಈ ಜಾತ್ರೆ ಹೆಂಗಿರುತ್ತೆ ಅಂದ್ರೆ ನಮ್ಮ ಸಜ್ಜನರಾವ್ ಸರ್ಕಲ್ ಬೆಂಗಳೂರು ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆ ಹೆಂಗ್ ನಡೀತದೋ ಆ ಥರ ಜಾತ್ರೆ ಜನ ಸೇರಿದ್ದಾರೆ. ಸುಮಾರು ಒಂದು 300ರಿಂದ 400 ಜನ ಸೇರಿದ್ದಾರೆ. ಅಷ್ಟು ಜನಕ್ಕೂ ಯಾರಿಗೂ ತೊಂದರೆ ಆಗದಿರೋಂಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅನೇಕ ಪದಾರ್ಥಗಳನ್ನು ಕೊಟ್ಟಿದ್ದೇವೆ. ಇಷ್ಟು ಪದಾರ್ಥಗಳು ಯಾವ ಕ್ಲಬ್ಬಲ್ಲೂ ಕೊಟ್ಟಿರಲ್ಲ, ಅಷ್ಟು ವೆರೈಟಿ ಪದಾರ್ಥಗಳನ್ನ ನಾವು ಕೊಟ್ಟಿರ್ತೇವೆ. ಎಲ್ಲರೂ ಸಂತುಷ್ಟವಾಗಿ ತಗೊಂಡೋದ್ರು, ಎಲ್ಲರೂ ಖುಷಿಯಾಗಿದ್ದಾರೆ. ಜೈ vasavi.
ತರ ಯಾವಾಗ್ಲೂ ನಾವು ವರ್ಷಕ್ಕೆ 2 ಸತಿ ಇಲ್ಲ 3 ಸತಿ ಒಂದೊಂದು ಹಳ್ಳಿ ಗ್ರಾಮದಲ್ಲಿ ಹುಡುಕಿ ನಾವು ಸೇವೆ ಮಾಡ್ತೀವಿ. ಬಟ್ ಇದರಲ್ಲಿ ಏನಾಗಿದೆ ಅಂದ್ರೆ, ಈ ಗ್ರಾಮ ಫಸ್ಟ್ ನಾವು ಇದು ಆರಿಸ್ಕೊಂಡಿರೋದು ಯಾರಿಗೂ ಗೊತ್ತಿರ್ಲಿಲ್ಲ. ಇದು ಚಿಂತನಪಲ್ಲಿ, ಇದು ಸಂಗೀತ ಗ್ರಾಮ ಅಂತ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿ ನಮ್ಮ ಇವ್ರು ಗವರ್ನರ್ ಆಗ್ಲಿ, ನಮ್ಮ ರವಿಚಂದ್ರನ್ ಆಗ್ಲಿ, ಎಲ್ಲಾರು ತುಂಬಾ ಹೆಮ್ಮೆಯಿಂದ ಎಲ್ಲ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಎಲ್ಲರಿಗೂ ನಮ್ ಕಡೆಯಿಂದ ಏನಾಗುತ್ತೋ ಸೇವೆ ಮಾಡಿದೀವಿ, ಯಾವಾಗ್ಲೂ ಮಾಡ್ತಾನೆ ಇರ್ತೀವಿ. ಜೈ vasavi.
ಓಕೆ, ತಮ್ಮ ಹೆಸರು sir?
Venkatesh Babu, vice governor.
Global juniors 302 member ಆಗಿದ್ದೇವೆ. ವೆಂಕಟಾಚಲಪತಿ ಅಂತ ನಮ್ಮ ಹೆಸರು. ನಾವು ಸಿಟಿಯಿಂದ ಹಳ್ಳಿಗೆ ಬಂದು ಹಳ್ಳಿ ವಾತಾವರಣ ಏನು ಅಂತ ಅಂದ್ಬಿಟ್ಟು ನಾವು ಇವತ್ತು ಕಂಡ್ಕೊಂಡು ನಮಗೆ ತುಂಬ ತುಂಬ ಖುಷಿ ಆಯಿತು. ಪ್ರಭಾವತಿ ಮೇಡಮ್ ಅವರು ಅವ್ರ ಸೇವೆ ತುಂಬ ನಾವು ನೆನ್ಕೋಬೇಕಾದ್ದು. ಯಾರೂ ಇವತ್ತಿನ ಪರಿಸ್ಥಿತಿಯಲ್ಲಿ ಬೆಂಗಳೂರಲ್ಲಿ ಇರೋರು ಹಳ್ಳಿಗಳಿಗೆ ಬಂದು ಮಾಡ್ತಾ ಇಲ್ಲ.
ಏಯ್ ರೆಡಿ.
ಅಂಥದ್ರಲ್ಲಿ ಪ್ರಭಾವತಿ ಮೇಡಮ್ ಅವರು ಅವ್ರ ಊರಿಗೆ ಬಂದು ಇದಷ್ಟೊಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಾವು ನೆನಪಿಸ್ಕೋಬೇಕು. ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಓಕೆ ಮೇಡಮ್,
ಒಂದು ಇಚ್ಛೆ ಫಸ್ಟ್ ಇಚ್ಛೆ
ಜೈ vasavi. ఉంది.
ಸ್ವಲ್ಪ ಡೌನ್ ಮಾಡಿ. ಹಾಂ, ಸ್ವಲ್ಪ ಜೋರ ಮಾತಾಡಿ.
ಫಸ್ಟ್ ಇಚ್ಛೆ ಪಂಡ.
ಜೈ vasavi. ನಾನು Vasavian golden star NV Sarala Ravi ಅಂತ, IEC officer. Vasavi club international ಅಲ್ಲಿ ನಮ್ದು 3 ಎಥಿಕ್ಸ್ ಇದೆ. ಫಸ್ಟ್ ಏನಂದ್ರೆ ಸರ್ವೀಸು, ಲೀಡರ್ಶಿಪ್ಪು, ಫೆಲೋಶಿಪ್ಪು. ಆ ಲೀಡರ್ಶಿಪ್ ಫೆಲೋಶಿಪ್ ಇಂದಾನೆ ನಾವು ಈ ಲೆವೆಲ್ಗೆ ಬಂದಿದೀವಿ. ಮತ್ತೆ ಸರ್ವಿಸ್ ಅಂದ್ರೆ ಏನು ಅಂತ ರಿಯಲ್ ಆಗಿ ಇವತ್ತಿನ ದಿನನೂ ನಮ್ಮ ಇಲ್ಲಿ ಚಿಂತನಪಲ್ಲಿಲಿ ಸರ್ವಿಸ್ ಮಾಡಿರೋದು ನೋಡಿದ್ರೆ ಗೊತ್ತಾಗತ್ತೆ. ಪ್ರತಿಯೊಬ್ಬರು 150 ಜನ, 200 ಜನ ಬಂದಿದ್ದೀವಿ ನಾವು. ಪ್ರತಿಯೊಬ್ಬರು ನಮ್ಮ ನಮ್ಮ ಕೈನಲ್ಲಿ ಗಿಫ್ಟ್ಗಳಾಗ್ಲಿ, ಒಂದು ಎರಡು ಗಿಫ್ಟ್ ಅಲ್ಲ, ಲಾರ್ಜ್ ಕ್ವಾಂಟಿಟಿ ಗಿಫ್ಟ್ ತಗೊಂಬಂದು ನೀಡಿ ಪೀಪಲ್ಗೆ ನೀಡಿ ಸರ್ವಿಸ್ ಮಾಡಿದೀವಿ. ಅದನ್ನೆಲ್ಲ ತಗೊಂಡು ಸೀರೆಗಳಾಗ್ಲಿ, ಬಟ್ಟೆಗಳಾಗ್ಲಿ, ಟವಲ್ ಆಗ್ಲಿ, ಬುಕ್ಗಳಾಗ್ಲಿ, ಮತ್ತೆ ಗಿಫ್ಟ್ ಐಟಮ್ಸು, ಮತ್ತೆ ಬಿಸ್ಕತ್ತು, ಸ್ವೀಟ್ಸು ಎಲ್ಲ ಕೊಟ್ಟಿದ್ರಿಂದ ಪ್ರತಿಯೊಬ್ಬರು ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೂ ಸಂತೋಷವಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇದು ನೋಡಿ ನಮ್ಗೆಲ್ಲ ಖುಷಿಯಾಗಿದೆ. ಇದನ್ನ ಆರ್ಗನೈಸ್ ಮಾಡಿರೋ ಗವರ್ನರ್ ಪ್ರಭಾವತಿ ಮೇಡಮ್ಗೂ thank you so much.
Madam, ಇದು ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತಾ ಇದ್ದೀರಾ ಮೇಡಮ್ ಇದು?
ಇದು ಸುಮಾರು ನಾವು ಒಂದು 25 25 ವರ್ಷದಿಂದನೂ ಮಾಡ್ತಾ ಇದ್ದೀನಿ.
ಭಾನುಸೇನ.
ಚಿಂತನಪಲ್ಲಿ ಇವತ್ತು ಇದೇ ಫಸ್ಟ್ ಟೈಮ್ ಈ ಹಳ್ಳಿನಲ್ಲಿ ಮಾಡ್ತಾ ಇರೋದು. ಕುಗ್ರಾಮಗಳನ್ನ ಹುಡುಕಿ ನಾವು ಒಂದು ದತ್ತು ತಗೊಂಡಂಗೆ ಆಯ್ತು ಇದು. ಈ ಕುಗ್ರಾಮಕ್ಕೆ ಏನ್ ಬೇಕು, ಅವ್ರಿಗೆ ಏನ್ ಬೇಕು ಅಂತ ಫಸ್ಟೇ ತಿಳ್ಕೊಂಡು, ನೇಮ್ ಪ್ಲೇಟ್ ಬೇಕು, ಮತ್ತೆ ಕೂತ್ಕೊಳ್ಳೋಕೆ ಚೇರ್ಗಳು ಬೇಕು, ಅವ್ರಿಗೆ ಏನೇನ್ ಬೇಕು ಅಂತ ತಿಳ್ಕೊಂಡು ಅಂತ ವಸ್ತುಗಳನ್ನೇ ತಗೊಂಡ್ಬಂದು ನಾವು ಕೊಟ್ಟಿದ್ದೀವಿ.
Okay madam.
ಅವ್ರು ಕೊಡೋ ಸಂತೋಷ ಮತ್ತು ಅವ್ರು ಕೊಟ್ಟ ಮೇಲೆ ನಮಗೂ ಪಟ್ಟ ಸಂತೋಷ ಎರಡು ತುಂಬಾ ಖುಷಿ ಆಯ್ತು.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸರಳಾ ರವಿ, IEC officer, multiple.
ತಾವು ಏನಾಗಿದ್ದೀರಾ madam?
Padmaja నా పేరు. వనితా క్లబ్ సెక్రటరీ పేరు. ప్రభావతి మేడం వల్ల ఇక్కడికి వచ్చిండాము. చాలా ఖుషి అయ్యా, అందరికి అన్ని ఇచ్చాము.
ಜೈ vasavi. ನನ್ನ ಹೆಸರು ಭುವನೇಶ್ವರಿ ಅಂತ. vasavi club ಇಂಟರ್ನ್ಯಾಷನಲ್ಸ್ ಅಲ್ಲಿ 7 ಇಯರ್ಸ್ ಇಂದ ಸರ್ವಿಸ್ ಮಾಡ್ತಾ ಇದ್ದೀನಿ. vasavi club ಸಿರಿ ಅಂತ ನಾವು ಇಲ್ಲಿ ನಾವು ಚಿಂತನಹಳ್ಳಿಗೆ ಬಂದಿದ್ದೀವಿ. ಅವರ್ ಗವರ್ನರ್, ನಮ್ಮ ಗವರ್ನರ್ ಪ್ರಭಾವತಿ ಮೇಡಮ್ ಇಲ್ಲಿ ಚಿಂತನಹಳ್ಳಿಯಲ್ಲಿ ಈ ಬೋರ್ಡ್ನ ಒಂದು ಸ್ಪಾನ್ಸರ್ ಮಾಡಿದ್ದಾರೆ. ಮತ್ತೆ ಸಿಮೆಂಟ್ ಚೇರ್ಸ್ ಒಂದು 6 to 8 cement chairs ನಮ್ಮ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಡಿಸ್ಟ್ರಿಕ್ಟ್ 302 ಬ್ಯಾಂಗ್ಳೂರಿಂದ ನಾವು ಇಲ್ಲಿ ಒಂದು 3 ಬಸ್ ಜನ ಬಂದಿದ್ದೀವಿ. ಇಲ್ಲಿ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿ ನಾವು ಎಲ್ಲರಿಗೂ ಇಲ್ಲಿ ದಾನ ಕೊಡೋಕೆ ಸೀರೆಗಳಂತೆ, ಬುಕ್ಸ್ ಅಂತೆ, ಬಿಸ್ಕೆಟ್ಸು, ಮತ್ತೆ ಎಲ್ಲಾ ತರದ shirts, towels, sugar packets, provisions ಎಲ್ಲ ತಗೊಂಡ್ಬಂದು ಇಲ್ಲಿ ಅವ್ರಿಗೆ ನಾವು ನೀಡಿದೀವಿ. ಈ ಸರ್ವಿಸ್ ಮಾಡಿರೋದ್ರಿಂದ ಎಲ್ಲರಿಗೂ ತುಂಬಾ ಸಂತೋಷ ಆಗಿದೆ. ಈ ಸ್ಫೂರ್ತಿ ನಮ್ಗೆ vasavi club ಇಂದ ಸಿಕ್ಕಿದೆ. ಸೊ ಈ ದಾನ ಮಾಡೋ ಒಂದು ಚಾನ್ಸ್, ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ vasavi clubs ಇಂಟರ್ನ್ಯಾಷನಲ್ಗೆ ನಾನು ಯಾವಾಗ್ಲೂ thanks ಹೇಳ್ತೀನಿ. ಧನ್ಯವಾದಗಳು. Thank you.
Shobharani ಅಂತ. ಗವರ್ನರ್ ಆಗಿರೋ ಪ್ರಭಾವತಿ ಮೇಡಮ್ ಇಂದ ನಮ್ಗೆ ಚಾನ್ಸ್ ಸಿಕ್ತು. ಅವರಿಂದ ನಾವು ಈ ಒಂದು ಸರ್ವಿಸ್ ಮಾಡೋ ಅವಕಾಶ ಸಿಕ್ತು. ಈ ಊರು ನೋಡ್ದಂಗೆ ಆಯ್ತು. ಇಲ್ಲಿ ಅವರು ಸಂಗೀತ ಎಲ್ಲ ಕಲ್ತಿರೋದು, ಇಲ್ಲಿ ಬೆಳೆದಿರೋದಂತೆ. ಅದಕ್ಕೋಸ್ಕರ ಇಲ್ಲಿ ಬಂದು ಎಲ್ಲರೂ ಅವ್ರವ್ರ ಕೈಲಾದಷ್ಟು ಹೆಲ್ಪ್ ಸಹಾಯನೂ ಮಾಡಿದ್ದಾರೆ. ಇವು ಗವರ್ನರ್ ಅವರು ಕೊಟ್ಟಿದ್ದಾರೆ. ಎಲ್ಲರೂ ಬುಕ್ಸ್ ಅಂತೆ, ಪೆನ್ಸ್ ಅಂತೆ, ಸೀರೆಗಳು, ಬ್ಲೌಸ್ ಪೀಸುಗಳು, ಟ್ರೇಗಳು, ವಾಟರ್ ಬಾಟಲ್ಸು ಎಲ್ಲ ಅವ್ರಿಗೆ ಇಷ್ಟ ಆಗಿದ್ದೆಲ್ಲ ಕೊಟ್ಟಿದ್ದಾರೆ. ಇದನ್ನ ನೋಡಿ ಜನಗಳಿಗೂ ಸ್ಫೂರ್ತಿ ಸಿಗುತ್ತೆ. ಅವರು ಮುಂದೆ ಈ ತರ ಕಾರ್ಯ ಮಾಡ್ಬೋದು ಅಂತ ನಾನು ಆಶಿಸ್ತೀನಿ.
Okay madam, thank you.
Thank you.
ನಾನು ಗ್ಲೋಬಲ್ ಜೀನಿಯಸ್ ಇಂದ ಝೋನ್ ಚೇರ್ಪರ್ಸನ್ ರೇಖಾ ಅವ್ರು ಮಾತಾಡ್ತಾ ಇದ್ದೀನಿ. ನಮಗೆ ತುಂಬ ಸಂತೋಷ ಆಗಿದೆ. ಬೆಳಗ್ಗೆ 6:30ಗೆ ಪ್ರಭಾವತಿ ಮೇಡಮ್ ಗವರ್ನರ್ ಅವರು ಬರಕ್ಕೆ ಹೇಳಿದ್ರು. 3 ಬಸ್ ಮಾಡಿದ್ದಾರೆ. ಅಲ್ಲಿ ಎಲ್ಲರಿಗೂ ಬಂದಿರೋ 150-200 ಜನಕ್ಕೆ ಟಿಫನ್ಗಳು, ಕಾಫಿ ಎಲ್ಲ ಅರೇಂಜ್ ಮಾಡಿ ನಮ್ಮನ್ನ ಕರ್ಕೊಂಬಂದ್ರು. ಇಲ್ಲ ಚಿಂತಪಲ್ಲಿ ನಾವು ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಗಿಫ್ಟು ಮತ್ತು ಟ್ರೇಗಳು, ಸೀರೆಗಳು, ಬ್ಲೌಸ್ ಪೀಸು, ಸಕ್ಕರೆ ಪ್ಯಾಕೆಟು, ಬಿಸ್ಕೆಟ್ಸು, ಬುಕ್ಸು ಎಲ್ಲರಿಗೂ ಹಂಚಿದೀವಿ. ತುಂಬ ಖುಷಿ ಆಯಿತು ನಮಗೆ. ಗವರ್ನರ್ ಮೇಡಮಿಂದ ನಮಗೆ ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ತುಂಬ thanks, ಧನ್ಯವಾದಗಳು.
ತಮ್ಮ ಹೆಸರು ಹೇಳಿ ಮೇಡಮ್. ಅಲ್ಲ, ತಮ್ಮ ಹೆಸರು ಹೇಳಿ ಮೇಡಮ್.
ರೇಖಾ, zone chairperson, global genius club ಇಂದ.
ಏನಾಗಿದ್ದೀರಾ madam? ಹಾಂ.
ನನ್ನ ಹೆಸರು ಶೈಲಜಾ ಮಂಜೇಶ್ ಅಂತ. ನಾನು IPC ಆಗಿದ್ದೇನೆ vasavi club ಇಂಟರ್ನ್ಯಾಷನಲ್ ಅಲ್ಲಿ. ಒಂದು 10 ವರ್ಷದಿಂದ ಈ ಒಂದು ಸಂಸ್ಥೆಯಲ್ಲಿ ಸೇರ್ಕೊಂಡಿದ್ದೇನೆ. ಇದರದ ಒಂದು ಉದ್ದೇಶ ಸರ್ವಿಸ್ ಆಕ್ಟಿವಿಟಿ ಅಂತಲೇ ಒಂದು ಇಟ್ಕೊಂಡು ಈ ದಿನ ಡಿಸ್ಟ್ರಿಕ್ಟ್ 302A ವತಿಯಿಂದ ನಾವು ಚಿಂತಲಹಳ್ಳಿಗೆ ಬಂದಿದ್ದೇವೆ. ಒಂದು ಸರ್ವಿಸ್ ಆಕ್ಟಿವಿಟಿನಲ್ಲಿ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್, ಅದಕ್ಕೆ ಇಲ್ಲಿ ಸಂಗೀತದ ಗ್ರಾಮವನ್ನೇ ಒಂದು ಹೆಸರಾಗಿಟ್ಟು ಚಿಂತಲಪಲ್ಲಿ ಅಂತ ಹೇಳಿ ಇಲ್ಲಿ ಇಟ್ಟಿದ್ದೇವೆ. ಒಂದು ನೇಮ್ ಪ್ಲೇಟ್ ಅನ್ನ ಇವತ್ತು ಇನಾಗ್ರೇಷನ್ ಆಯ್ತು. ಈ ಜನರನ್ನ ನೋಡಿ ಎಲ್ಲರಿಗೂ ಖುಷಿ ಪಡಿಸ್ಬೇಕು. ಆ ಒಂದು ಸರ್ವಿಸ್ ಆಕ್ಟಿವಿಟೀಸ್ ಒಂದು ದಾನವನ್ನಾಗೆ ಒಂದು ಒಂದು ಮಹತ್ವ ಇಟ್ಕೊಂಡು ಎಲ್ಲರಿಗೂ ಇಲ್ಲಿರೋ ಪ್ರತಿಯೊಬ್ಬರು ಒಬ್ಬೊಬ್ಬರಿಗೆ ಈ ಒಂದು ಎರಡೆರಡು ಮೂರು ದಾನ ಮಾಡೋ ಅಷ್ಟು ಜನ ಎಲ್ರೂನು ಒಂದೇ ಒಂದು ರವಿಚಂದ್ರನ್ ಸರ್ ಇದಾರಲ್ವಾ, ಪಾಸ್ಟ್ PDG, ಅವ್ರು ಒಂದು ಮಾತು ಹೇಳಿದ್ರು, ಇಷ್ಟ ಇದ್ದವರು ಇಂಟ್ರೆಸ್ಟ್ ಇದ್ದವರು ತಗೊಂಡ್ಬಂದು ಇಲ್ಲಿ ದಾನ ಮಾಡಿ ಅಂತ. ಹಾಗಾಗಿ ಒಂದು ಒಂದು ನದಿಯ ಹಾಗೆ ಒಂದು ಹೊಳೆಯನ್ನು ಹೊರಸ್ಕೊಂಡು ಇಲ್ಲಿ ಅಲ್ಲಿಂದ ಬ್ಯಾಂಗ್ಳೂರಿಂದ ಇಲ್ಲಿವರೆಗೂ ದಾನದ ಒಂದು ಮೂಟೆಯನ್ನೇ ಹೊತ್ಕೊಂಡು ಬಂದಿದ್ದೇವೆ. ಹಾಗಾಗಿ ಇಲ್ಲಿ ನಾನು ನನ್ನ ವತಿಯಿಂದ ಒಂದು ಕ್ರಿಯೇಟಿವ್ ಬುಕ್ಸ್ ಅನ್ನ ಇಲ್ಲಿ ತಂದಿದ್ದೇನೆ. ಎಲ್ಲ ಮಕ್ಕಳಿಗೂ ಉಪಯೋಗಕರವಾದಂತಹ ಬುಕ್ಗಳನ್ನು ತಂದಿದ್ದೇನೆ ಇಲ್ಲಿ ಕೊಡ್ಬೇಕಾಂತಾಗಿ. vasavi club ಇಂದಲೇ ನಮ್ಗೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ನಮ್ಮ PDCs ಇಂದಲೇ ನನಗೊಂದು ಸ್ಫೂರ್ತಿ ಬಂದಿರೋದು. ನಮ್ಮ ಕ್ಲಬ್ vasavi club ವಿಜಯನಗರ್ ಅಂತ, ಆ ಕ್ಲಬ್ ವತಿಯಿಂದ ನಾನು ಇವತ್ತಿಲ್ಲಿ ಬಂದಿದ್ದೇನೆ. ಇದಕ್ಕೆ ನನ್ನ ಧನ್ಯವಾದಗಳು vasavi club international ಅವರಿಗೆ. vasavi ಮಾತೆಗೆ ಜೈ.
Okay madam, okay, thank you madam.
Thank you.
ಷಣ್ಮುಖನೇ ರಕ್ಷಕನು ಭೂಮಿಗೆಲ್ಲ, ಅವನೇ ಪ್ರೀತಿಸುತ್ತ ಕಾಯುವನು ಲೋಕಪಾಲ. ಷಣ್ಮುಖನೇ ರಕ್ಷಕನು ಭೂಮಿಗೆಲ್ಲ, ಅವನೇ ಪ್ರೀತಿಸುತ್ತ ಕಾಯುವನು ಲೋಕಪಾಲ. ನಮೋ ಎನಲು ಬರುವ ನಮ್ಮವಲ್ಲಿ ಲೋಲ, ನಮೋ ಎನಲು ಬರುವ ನಮ್ಮವಲ್ಲಿ ಲೋಲ. ದೇವಿ ದೇವಸೇನೆ ಕರಪಿಡಿದ ಸುಗುಣಶೀಲ. ಷಣ್ಮುಖನೇ ರಕ್ಷಕನು ಭೂಮಿಗೆಲ್ಲ, ಅವನೇ ಪ್ರೀತಿಸುತ್ತ ಕಾಯುವನು ಲೋಕಪಾಲ. ಷಣ್ಮುಖನೇ ರಕ್ಷಕನು ಭೂಮಿಗೆಲ್ಲ. ಅಮ್ಮ ಗಂಗೆ ತಾಳದಂಥ ತಾಪದಿಂದ ಆ ಶರವನದ ತಂಪಿನಲ್ಲಿ ಉದಿಸಿ ಬಂದ. ಅಮ್ಮ ಗಂಗೆ ತಾಳದಂಥ ತಾಪದಿಂದ ಆ ಶರವನದ ತಂಪಿನಲ್ಲಿ ಉದಿಸಿ ಬಂದ ದೇವಿ ಗೌರಿ ಪರಶಿವನ ಮುದ್ದು ಕುಮಾರ.
ದೇವಿ ಗೌರಿ ಪರಶಿವನ ಮುದ್ದು ಕುಮಾರ, ಆ ತಾರಕನ ಕೊಂದ ಧೀರ ವೀರರ ವೀರ. ಷಣ್ಮುಖನೇ ರಕ್ಷಕನು ಭೂಮಿಗೆಲ್ಲ, ಅವನೇ ಪ್ರೀತಿಸುತ್ತ ಕಾಯುವನು ಲೋಕಪಾಲ. ಷಣ್ಮುಖನೇ ರಕ್ಷಕನು ಭೂಮಿಗೆಲ್ಲ. ಕೋಟಿ ಸೂರ್ಯ ತೇಜದಿಂದ ಬೆಳಗುವ ಕಂದ, ಆ ದೇವದೇವಿ ಪ್ರೀತಿಯಿಂದ ಕರೆದರು ಸ್ಕಂದ. ಕೋಟಿ ಸೂರ್ಯ ತೇಜದಿಂದ ಬೆಳಗುವ ಕಂದ, ಆ ದೇವದೇವಿ ಪ್ರೀತಿಯಿಂದ ಕರೆದರು ಸ್ಕಂದ. ಹಾವು ನವಿಲು.